ಅಪ್ಪು ಕುಮಾರ, ಏ ಕುಮಾರ,
ಓ ಯವ್ವ,
ಅಪ್ಪು ಬರಾಕೋಪ, ಒಳಗ್ ಬಾ ಜರ ಇಲ್ಲಿ.
ಯಾಕವ್ವ?
ಇಲ್ಲಿ ಬಾ, ಹೇಳ್ತಾನ ಪಾಪ.
ಅರೆವ್ವ,
ಅಪ್ಪ ಜರ ಸಾಯಂತಿ ಹೋಗಿ ಬರಬ ಅನ್ಕೋಸ.
ಯಾವ ನೀನ ಹೋಗಲ?
ಎಲ್ಲಿ ಹೋಗ್ಲಿ ಅಪ್ಪ, ಕಾಲ್ ಜರ ನೋವಾಗಿದ ನಾನು, ಜನ ಏನೋ ಹೋಗಿ ಬರ ಅನ್ಕೋಸ.
ಹೋಗಯವ, ನಾ ಎಲ್ಲಿ ಹೋಗಂಗಿಲ್ಲ. ನಾನು ಏನ್ ಹೇಳ್ತೀನಿ, ನಾನು ಗಾಡಿ ನಾನು ನಡ್ಕೋತ ಯಾರು ಹೋಗಾರ ಅಲ್ಲಿ ತನಕ 2 ಕಿಲೋಮೀಟರ್.
ಅಪ್ಪ ಗಾಡಿ ಅಂತ ತರನು ತಗೋರಪ್ಪ, ನಿನಗೆ ಏನು ಹೆಚ್ಚಿನ ಐತಿ ಗಾಡಿ ನನ್ನ ಕೂಸ. ಜರ ಸಾಯಂತಿ ಹೋಗಿ ಸಕ್ಕರೆ ಚಾ ಪುಡಿ ಜರ ಕಾಯಿಪಲ್ಲೆ ಹಣ್ಣು ತೊಗೊಂಬರ ನನ್ನ ಕೂಸ ಹೋಗಪ್ಪ.
ಯಾವ
ಯಾನಪ್ಪ
ಎಲ್ಲ ದೋಸ್ತ ನಮ್ದು ಎಲ್ಲಾ ಗಾಡಿ ತಗೊ, ಅವ್ರೆಲ್ಲ ಗಾಡಿ ತಗೊಂಡ್ ಓಡಾಡ್ತಾರೆ ಯಾವ. ನೀ ಏನ್ ನಂಗ್ ಗಾಡಿನೂ ಕೊಡ್ತಾರೆ?
ಯಪ್ಪ ಗಾಡಿನ ಚಂಜಿ ಹಿಡ್ಸನ ಮಲಾಪ್ ಸಾವ್ಕಾರ ಕಡೆ ಹೋಗ್ತಾನು, ಈ ರೊಕ್ಕ ಜರ ಸುಮ್ಮನೆ ಗಾಡಿ ಕೊಂಡು ಕೊಡ್ತಾನ ನನ್ನ ಕೂಸ.
ಸುಳ್ಳು ಹೇಳ್ಬೇಡವ, ಖರೇನ?
ಎಲ್ಲಿ ತಗೋರಪ್ಪ, ಕರೆನ ಏನು ಗಾಡಿ ನಿಂಗೆ ಏನು ಹೋಗ್ತಾನು, ರೊಕ್ಕ ಸುಮ್ಮನೆ ಗಾಡಿ ಕೊಂದೇ ಕೊಡ್ತಾನ ನನ್ ಕೂಸಪ್ಪ.
ನೋಡ್ ಮಂದಿ ಸುಳ್ಳು ಹೇಳ್ದೆ ನೋಡ, ಅವ್ನು ಮೊದ್ಲ ಆತನ ನಂಗ್ ಗಾಡಿ ಬೇಕಂತ ಬೇಕು ನೋಡ.
ಎಲ್ಲೋ ಎಲ್ಲಿ ಎಲ್ಲಿ ಹೋಗಿ ನೀನು ಸಾಯಂತಿ ಹೋಗಿ ಬರ್ಬೇಕು ಹೋಗ. ಇವತ್ತು ಇಂದ ಹೋಗಿ ಬಾ, ನಿಂಗೆ ನಾಳೆ ಗಾಡಿ ನಿನ್ನ ಮನೆ ಮುಂದೆ ಹೊರಗೆ ತಂದು ನಿಲ್ಸಿರ ಆತಲ್ಲಪ್ಪ ನನ್ ಕೂಸ.
ಹಾ, ಏ ಆಯ್ತ ಯವ್ವ, ಮತ್ತೆ ಖುಷಿ ಕೊಡ್ಲೇವ.
ಹೋಗಪ್ಪ, ಪಿಸೆ ತೊಗೊಂಬರ್ತಾನಿಲ್ಲಪ್ಪ, ಇಲ್ಲಿ ಒಳಗೆ ಐತಿ, ಒಳಗೆ ಇಡಿ ಅಂತ ತೊಗೊಂಬರ್ತಾನಪ್ಪ.
ಖರೆ ಹೇಳ್ತಿಲ್ಲ?
ಏ ಖರೇನ ತೊಗೊಂಬರ್ಬೇಕು ನೀವು ಹೋಗಿ.
ಆಯ್ತು, ಗಾಡಿ ಮೊನ್ನೆ ಆ ಸಾವ್ಕಾರ ಕೊಡ್ಲಿಲ್ಲ ಅಂದ್ರೆ ನೀ ಎಲ್ಲಿ?
ಆಯ್ತು. ಯಾವ ಯಪ್ಪ ನಾನು ಪೆನ್ಸಿಲ್ ರೊಕ್ಕ ಜಮಾ ಮಾಡಿ ಒಂದು 20,000 ಆಗಿದಾವು.
ಹಾ
ಮತ್ತು ಸಾವ್ಕಾರ ಕಡೆ ಒಂದು 40,000 ಸುತ್ತಾನ, ಒಂದು ಗಾಡಿ ತೊಗೊಂಬರ್ತಾನ ಹೋಗ ನನ್ ಕೂಸ.
ಹಾ,
ಹೋಗಿ ಸಾವ್ಕಾಶ ಹೋಗಿ ಸಾಯಂತಿ ಹೋಗಿ ಬಾಬಾ, ಆ ಕಡೆ ಈ ಕಡೆ ನೋಡ್ದಾಟ ಗಾಡಿ ಭಾಳ ನನ್ ಕೂಸ.
ಆಯ್ತು ಯವ್ವ, ಹೋಗ್ಲಿ. ಹ್ಞೂ ಆಯ್ತು.
ನನ್ನ ಮಗ ಒಂದು ಗಾಡಿ ಬೇಕನ್ನೈತವ, ಏನ್ ಮಾಡ್ಲಿ, ಗಾಡಿ ಒಂದ್ ತಂದು ಕೊಡಬೇಕೈತಿ. ಜರ ಬಿಸಿ ಒಂದ್ ಜರ ಕೊಡ್ತಾನವ ನನ್ನ ಕೂಸಿಗೆ. ಅಯ್ಯಯ್ಯವ ಕಾಲು ನೋವಾಗಿದಾವ ಭಾಳ. ಬಿಸಿ ಒಂದ್ ಎಲ್ಲಿ ಇಟ್ಟಿದಾನ ಇಲ್ಲೇ, ಎಲ್ಲಿ ಕಾಲಲ್ಲ. ಅಯ್ಯಯ್ಯವ ಈ ದೈ ಬಿ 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 ಎಲ್ಲಿ ಕಾಲಾಗ ಸಿಗುತ್ತ ಆಮೇಲೆ ನನಗೆ. ನನ್ನ ಹುಡುಗ ಒಂದ್ ಸಾಯಂತಿ ಹೊಂಡಿತಾನೈತಿ ಈಗ, ಇದೈತಿ ಪಿಶೋ ಕೊಡ್ತಾನ. ಯಪ್ಪು, ಏ ಯಪ್ಪು,
ಯಾರವ್ವ? ಯವ್ವ?
ಯಪ್ಪು, ಇದು ಪಿಶೋ ತಗೋ, ಸಾಯಂತಿ ಹೋಗಿ ಬರು.
ಹಾ ಹೇಳ. ಹಾ
ನೀ ದೌಡ್ ಬಾ, ಊಟ ಮಾಡಿಕೆ ಉಪವಾಸ ಇದ್ದಿ ಮತ್ತೆ ಎಲ್ಲಿ ತಿರ್ಗಾಡ್ಬೇಡ, ಚುಕ್ಕುಡ್ಯಾಗ ಸರ್ಕ ಸರ್ಕ ತಿರ್ಗಾಡ್ಬೇಡ ನಂಗ.
ಮತ್ತ ಆಗಲೇ ಹೇಳಿ, ಆಗಲೇ ಇಲ್ಲವ, ಆಗಲೇ ನಾ ಹೇಳಿಲ್ಲ ಗಾಡಿದೆ ಖರೇನ?
ಹ್ಮ್ ಅಪ್ಪ ನಿನಗ ಅನ್ನೆಸ್ ಕೊಂಚ ಕೊಡ್ತಾನ ಹೋಗು ನನ್ ಕುಸ.
ಅಣ್ಣ ಸಲದ NS NS.
ಹಾ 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 ಅದ ಹಿಂಗ ಕುಂಟಾರ ನೋಡಿ ಮ್ಯಾಲ ಮ್ಯಾಲ ಕೊಂಚ ಕೊಂಚ ದೌಡ್ ಬರೋ ಸಾಯಂತಿಗೆ ಅದು ತಿರ್ಗಾಡ್ಕೊತ ಕೂತಿ ಅಲ್ಲೇ ಚುಕ್ಕುಡ್ಯಾಗ.
ಹಾ ಹಾ ಹಾ, ಇಲ್ಲ ಬರ್ತಾನ, ಬರ್ತಾನೆ.
ಹೋಗ್ ಹೋಗ್. ಹಾ ಹಾ ದೌಡ್ ಬಾ. ಹುಡುಗ ಒಂದ್ ಸಾಯಂತಿ ಹೋಗಿತಿ, ಈಗ ಬರ್ತೈತಿ, ಜರ ಅಡಿಗೆ ಮಾಡಾಕ್ಬೇಕು. ಯಾನ್ ಮಾಡ್ತೀನವ? ಅಯ್ಯೋ ಅವ್ವ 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 ಕಾಲ ದೌಡ್ ಪಲ್ಯ ಸೋಸಿ ಜರ ಅಡಿಗೆ ಮಾಡ್ತಾನಪ್ಪ. ಹ್ಮ್.
ಕಲ್ಲವ್ವ, ಏ ಕಲ್ಲವ್ವ, ಏನ್ ಮಾಡ್ತೀಯವ್ವ?
ಹಾ ಹಾ.
ಈ ಕಡೆ ಬಂದಿದ್ ಹೆಂಗ?
ಹಂಗ ಬಂದಿನಿ ಅವ ಮಾತಾಡ್ಸಕ್.
ಇಲ್ಲಿ ಕೊಂಡ್ರ ಇಲ್ಲ ಕೊಂಡ್ರಿ ಇಲ್ಲೇ ಸೋಸ ಹಂಗ. ಊಟ ಆತು?
ಊಟ ಆಗೈತಿ ಅವ್ ನಿಂದ?
ನಾ ಏನ್ ಅಡಿಗೆ ಮಾಡ್ತಾನ ಹುಡುಗ ಒಂದ್ ಸೈನ್ಸ್ ಹೋಗೈತಿ, ಅಡಿಗೆ ಮಾಡದ್ರ ಪಲ್ಯ ಸೋಸದ ಅನ್ನೋದ ಹಿಡ ಹಂಗ ಹಿಟ್ಟ ಐತಾರ ಸೋಸು ಅಂತ.
ಹಾ ಹಾ. ಹಾ.
ಏನೇನವ ಸಮಾಚಾರ?
ಏನಿಲ್ಲವ, ಎಲ್ಲ ನಿನ್ ಕಡೆನಲ್ಲ.
ನನ್ ಕಡೆ ಏನು ಬಿಡವ, ನನ್ನ ಹುಡುಗ ಒಂದ್ ಗಾಡಿ ಗಾಡಿ ಅನ್ನೈತವ ಏನ್ ಮಾಡ್ಲಿ?
ನಾನು ಮನ್ನಿ ಸಂಘದ ರೊಕ್ಕ ಬಂದಿದ್ದುವ, ಕೊಡ್ಸೆ ನನ್ ಮಗಗ, ನೀನು ಕೊಡ್ಸ ಪಾ.
ಹಾ, ಖರೆ ಗಾಡಿ ಕೊಡಿಸಿ ಎಂತಾವ್ ಕೊಡಿಸಿದೇವ ಮೊದ್ಲು.
ಅದೇನ್ ಎನ್ ಎಸ್ ಅದ ನೋಡುವ, ಎನ್ ಎಸ್ ಅದ್ನ ಕೊಡ್ಸೇನ್ ನೋಡ್ ನಾನು.
ನಾನೇವ ಹೆಂಗ್ ಕುಂಡಿ ಮ್ಯಾಲ್ ಮಾಡಿ ಕೊಂಡ್ರು ಎಂತ ಗಾಡಿ ಕೊಂಡ್ರ ಆಮೇಲವ ನನ್ನ ಹುಡುಗ ಅದನ್ನೇ ಬಿಡೈತೇವ. ರೊಕ್ಕ ಇಲ್ಲ ಹುಡುಗ ಊಟ ಮಾಡಲ್ಲವ ಮನ್ಯಾಗ, ಎಷ್ಟ್ ಗಾಡಿ ಗಾಡಿ ಏನೈತಿ.
ಕೊಡ್ಸ ಯವ್ವ. ಇಲ್ಲ ಕೊಡ್ಸ, ಪಾಪ ಬೇಡಾತತಿ ಮತ್.
ನಾನು ಹೇಳಿದನು ಸಾವ್ಕಾರ ಮಗ ಸಾವ್ಕಾರ ಕಡೆದಾರ ಹೋಗಿ ರೊಕ್ಕ ಎಸ್ಕೊಂಡ್ ಬರ್ತಾನ. ನನ್ನ ಪೆನ್ಸಿಲ್ ಹಾಕೊಂಡ್ 20,000 ಅದಾವು, ಹೋಗಿ ಗಾಡಿ ಜರ ಕೊಂಚ್ ಕೊಡ್ತಾನವ.
ಹಾ ಹಾ ಕೊಡ್ಸ.
ಮತ್ತ
ಏನೆಲ್ಲ ನಿನ್ ಕಡೆನಲ್ಲ.
ಎಲ್ಲ ಆರಾಮಿದ್ದೀವ?
ಆರಾಮ್ದು.
ಹುಡುಗನ ಮದ್ವೆ ಗಿದ್ವಿ ಮಾಡಿಕಿದ್ಯಾನ ಇರ್ಲಿ ವರ್ಷ
ನೋಡಲ್ಲ.
ನಾನು ಯಾಕೆ ಬಿಡಿದೆ ಅಂತ.
ಇನ್ನ ನೋಡಕಿ. ಗಾಡಿ ಅದ್ ಇದ್ರ ತೆಗಿಲ ನೀನ.
ನಾನು ನೋಡಬೇಕೈತಿ, ನೋಡ್ತಾನ ತಗೋ ಈಗ ಹೇಳ್ತಾನ ಯಾಕಂದ್ರೆ ನೋಡ್ತಾನ ಹೆಣ್ಣ. ನನ್ನ ಮಗು ಮದ್ವೆ ಮಾಡು, ನನ್ನ ಮಗು ಮದ್ವೆ ಮಾಡಬೇಕೈತಿ.
ಹಾ
ನನಗೂ ಏನ ಕೆಲಸ ಮಾಡಿ ಮಾಡಿ ಸಾಕಾಗೈತಿ, ನನಗೂ ಕೆಲಸ ಮುಗುಲ್ವಾ.
ಹಾ. ಹ್ಮ್
ಏನ್ ಮಾಡ್ತಿ, ಹಿಂಗೈತೆ ನಮ್ಮ ಬಾಳೆ.
ಹ್ಮ್. ನಿನ್ ಮಗ ಬಂದ್ ನೋಡುವ, ನೆನ್ಸುಟ್ಲೆ ನಿನ್ ಮಗನ್ ಸಾವ್ ದಿನ ದೂರ ಐತ್ ನೋಡ.
ವಾ ವಾ ನನ್ನ ಮಗ ಬಿಸ್ಲಾಗ ಬರ್ತಾವ ಚುಕ್ಕುಡ್ ಸಂತಿ ಹೋಗಿ ನಾ ಹರಿವತ್ತು ಊಟ ಮಾಡಿಲ್ವಾ, ಗಾಡಿಗೆ ಹೋಗಿನ ಹಂಗ ಹೋಗೈತಿ.
ಆಯ್ತಾಯ್ತವ್ವ.
ಯಾನ ಬೈತಾನ, ನೀರು ಕುಟ್ಟಾನ ಕೂತ ಬಿಸಲಾಗ ದನದ ಬರ್ತದ ನೀರು ಹುಡುಗ ಊಟ ಕೂಡ್ಲಿ ಇವಾಗ ನೈಟ್ ಏನಿ ಆಯ್ತಲ್ವಾ.
ಹಾ ಹೋಗ್ತೇನೆ.
ಕಾಕು ಚಾದ ಕುಡ್ದು ಹೋಕೆ ಬಾರವ.
ಏನಪ್ಪ?
ಅಲ್ಲಿ
ಬ್ಯಾಡಪ್ಪ, ಇದೇ ಚಾ ಕುಡ್ದ ಬಂದನಿ.
ಏ ಇಲ್ಲ ಬಾರವ, ಚಾ ಊಟ ಗೀಟ ಮಾಡಿ ಹೋಕೆ.
ಬೇಡ ಬೇಡಪ್ಪ, ಹೋಗ್ತಾನಿ. ಹಾ.
ಹೋತಿ ಕಾಕು, ಸಾವ್ಕಾಸ ಹೋಗ. ಹಾ ನಮ್ಮವ್ವ ಅಂದ ಹೇಳ್ದ ಗಾಡಿದೊಂದ್. ಯವ್ವ
ಬರ್ಯಪ್ಪ ಬಾ ಒಳಗ್ ಬಾ.
ಏನ್ ಮಾಡತ್ತಿ ಯವ್ವ?
ಪಲ್ಯ ಮಾಡ್ದನು ಊಟ ಮಾಡಿಕೊ, ಹೊಟ್ಟೆ ಹಸ್ದು ಅನ್ನೋದೇ ಯಾವಾಗಿಂದ ಊಟ ಮಾಡ್ತಾನ ಬಾ.
ಹಾ
ತಾಟ್ ಮಾಡ್ಲಿ ಕೊಂಡಿ.
ಆಯ್ತು ಯವ್ವ, ಆಯ್ತು ತಗೋ, ಉಂಟಂತ ತಗೋ.
ಹಾ ತಾಟ್ ಊಟ ಮಾಡು.
ಹಾ ಕೈ ತಕೊಂಬರ್ತಾನು ತಾಟ.
ಹಾ
ಹಾ ಆಯ್ತಾಯ್ತು.
ಬನ್ನಿಲ್ಲ ಯಪ್ಪ, ಬನ್ನಿ ಇಲ್ಲ ಜರ ಎಲ್ಲ ತಾಟ್ ಮಾಡ್ಕೊಂಡ್ ಬರಾಕ್ ಬೇಡ ಯಪ್ಪ.
ಯಾವ ತಮ್ಮಲ್ಲ ಎಟ ತಕ್ಕದವ
ತಗೋ ಊಟ ಮಾಡು.
ಯಾವ ತಲ್ಯಾಗ ಐತಿಲ್ಲ 60 ಹೇಳಿಗಿದಿ.
ಏಟ್ ಊಟ ಮಾಡೋಣ ಕೂತ ಮೊದಲು ಊಟ ಮಾಡು. ಐಟೋ ಮತ್ತೇನು ಗಾಡಿ ಗಾಡಿ ಗೋಡ ಗೋಡ ಯಾನ್ ಬೆನ್ ಐತಿ ನನ್ ಬೆನ್
ಇದ್ ನೋಡ, ಇದ್ ನೋಡ್ ಪೈಲೆ ಇಲ್ಲಿ ಇಟ್ಟಿದ್, ನಿನ್ಯಾಗ ಇಟ್ಟಿದ್ ಸೋಸಿ ತಗೊಂಡ್ ಹೋಗಲ್ಲ ಅದ್ನ. ಅದ್ ತಗೊಂಡ್ ಹೋಗ್ಲಕ್ಕ ಯಾವ ಇಲ್ಯಾಕ ಇಟ್ಟಿದಿ?
ಮುಂದೆ ಏನಪ್ಪ ಏನ ಊಟ ಮಾಡು.
ಹ್ಮ್ ಯಾವ ನೀವ ಊಟ ಮಾಡ್ಬಲ್ಲ?
ನಾ ಮಾಡಿ ಅಂತ ಊಟ ಮಾಡಿ ಮಾಡಿ
ಏ ಬಾರ ಯವ್ವ, ಏ ಯವ್ವ ಬಾ ಯವ್ವ ಬಾಲ.
ಮಾಡಿ ಮಾಡಿ ಪಾಟ್ನೆ ಮಾಡು. ಸಾವುಕಾರ ಕಡೆ ಹೋಗಿದ್ದೀರ ಟೈಮ್ ಆಗೈತಿ ಜರ ಮಾಡಿ.
ಆಯ್ತು ಆಯ್ತು.
ದಗದೊಂದು ಭಾಳ ಕಾಯಿ ವೆಟ್ಟಿದವು ದಗದ. ನನ್ನ ಮಗ ಅವ್ನು ಏನ್ ಮಾಡಿದ್ ನೋಡ್ತಾನ, ಬರೀ ಮನ್ಯಾಗ ಕುದಿದ ಕಡ್ಲಿ ಬಗ್ಸಿ ದಗದ ಬಿಟ್ಟೆಲ್ಲ ನೋಡು ಹೆಂಗ್ ಮಕ್ಕು ನೋಡಿ. ಚಿಂತಿಲ್ಕೋನ ಸಂತ್ಯಾಗ ನಿದ್ದೆ ಮಾಡಿತ್ತ. ಕುಮಾರ, ಏ ಕುಮಾರ, ಹೇಳಪ್ಪ, ಇದೇನ ದಗದ ಬಗ್ಸಿ ಏನ್ ಇರಕಿಲ್ಲ ನಿನಗ? ಒಟ್ಟು ಮಲ್ಕೋ ತಿನ್ನೋದ ಮಲ್ಕೋದ? ಹೇಳಪ್ಪ, ಹೇಳ, ದಗದ ಏನಿಲ್ಲ ನಿನಗ?
ಯಾನವ
ಯಪ್ಪು ಊಟ ಮಾಡಿದಿ ಬಂದ್ ಮಕ್ಕೊಂಡ್ ಬಿಟ್ಟಿದೀಪ, ಏನ್ ದಗದ ಇರಕಿಲ್ಲ ನಿನಗೆ, ಏನ್ ಮಾಡ್ತಿ ಅಂತನ್ನ.
ಅವ
ಹಾ ಹೇಳಪ್ಪ, ಏನ್ ಹೇಳು,
ನಿಂಗ ಆಗ ಹೇಳಿಲ್ಲ ಅರಿವತ್ತ
ಯಾನಪ್ಪ ಅದು?
ಯಾನ್ ಹೇಳಿ ನಿಮ್ಗೆ ಗೊತ್ತಿಲ್ಲ ನೀವು ಮತ್ ಮರ್ತಾನೆ ಇಟ್ಲ ಲೌಕರ.
ಯಾನು ತಲಿ ವಯಸ್ಸಾಗೈತಿ, 60 ಆದ್ಬೇಕು, ಅರುಮರು ಹಾಡ್ತವ್ರನ್ನ ಕೂಸ. ಯಾನ್ ನೀನು ಹೇಳಪ್ಪ ಜರ.
ಅವ ಗಾಡಿ ತರ್ತಂತ ಹೇಳಿದಿ, ಮತ್ ಗಾಡಿಗೆ ರೊಕ್ಕ ತಗೊಂಬರ್ತಂತ ಹೇಳಿದಿ.
ಹಾ ಮಲಬ್ ಸಾವ್ಕಾರನ್ ಕಡೆ ಜರ ಹೋಗಬೇಕಾಯ್ತಪ್ಪ. ಮಲಬ್ ಸಾವ್ಕಾರನ್ ಕಡೆ ಹೋಗುನು ಜರ, ಕೈಕಾಲ್ ಮಾರಿ ತಕೊಂಡ್ ಬರೋ ಹೋಗುನು ಇಬ್ರು.
ಸೈಕಲ್ ಮರಿ ತಕೊಂಡ್ ಬರ್ತಾನ ತಗೋ,
ಹ್ಮ್ ಹ್ಞೂ ಪಟ್ನ ಹೋಗಿ ತಕೊಂಡ್ ಇಬ್ರು ಹೋಗುನು.
ಸೈಕಲ್ ತಗೊಂಡ್ ಬೈನ.
ಹಬ್ಬ ಹೋಗುನು ಬಯಪ್ಪ.
ಹೋಗುನೆ.
ಮಲಬ್ ಸಾವ್ಕಾರ ಮನ್ಯಾಗ ಇರ್ತಾನೆ, ಯಾನ್ ಯಾ ಮಲ್ಲಪ್ಪ ಇನ್ನ ನೋಡಾಕ್ಬೇಕಿನ್ನ ಹೋಗಿ. ಹಂಗ ನೋಡ್ಬಾಯಪ್ಪ ಜರ, ದೌಡ್ ಬಾ ಹೋಗುನು ಬಾ. ಮಳ್ಳಿ ಒಂದ್ ಬರೋಂಗ ಆಗೈತಿ, ಏನ್ ಮಾಡ್ತಿ ಆಮೇಲ ಬಾಪ. ಚೀಲ ಒಂದ್ ಕೊಡ್ತೀಯ ಏನಪ್ಪು?
ಇಲ್ಲ ಆಮೇಲೆ ತಗೋ, ಮಳಿ ಬರಾನಿಲ್ಲ ಮತ್ತ.
ಬಾ ಅಂತ ಮಲಬ್ ಸಾವ್ಕಾರ ಇರ್ತಾನ ನೋಡೋಣ ಬಾ.
ಹಾ ಹೋಗುನು ಮತ್ ಸಾವ್ಕಾರ ರೊಕ್ಕ ಕೊಟ್ಟಂದ್ರ ಅಲ್ಲೇ ಹೋಗಿ ಗಾಡಿ ತೊಗೊಂಬರ್ನು.
ಬಾ. ಹಾ
ಮತ್ ನಿನ್ ಕೈಯಾಗ ಆತ್ ತುಂಬ ಇತ್ ತುಂಬ ಅಂತೀನಿ.
ಇಲ್ಲಿ ಬರ್ರಪ್ಪ, ಗಾಡಿ ತರೋಣ ಬಾ. ಅದಕ್ಕೆ ಸುಮ್ಮನೈತಿ ಗಾಡಿ ಹೊಸ.
ನಾನ್ ಸಣ್ಣವ ನಾನು, ದೊಡ್ಡವ ಇದಾನ.
ಬಾರ ನನ್ನ ಕೂಸ ಬಾ, ಹಿಂಗ್ಯಾಕ್ ಮಾಡ್ತಿ ಕೈ ಹಿಡ್ಕೊಂಡ್ರ ಬಾ.
ಯಾವ ಊರಾಗ ಕರ್ಕೊಂಡ ಸಾವ್ಕಾರ ತಾಕ ಅವ ಅಲ್ಲಿ ಇಲ್ಲ.
ಹಾ
ನೀ ಇವತ್ ನಂಗ್ ಗಾಡಿ ಕೊಡ್ಸಕೇನಿಲ್ಲ
ನಮ್ಮ ಕೊಡಿಸ್ತಾನ ಬರ್ರಪ್ಪ, ತಾಟದಾಗ ಇರತ್ತ ಬಾ, ಸಾವ್ಕಾರ ಹೋಗೋಣ ಬಾ. ಹಿಂಗ್ಯಾಕ್ ಮಾಡ್ತಿ ಬಾರೋ ನನ್ನಪ್ಪ, ನಿನಗೆ ಏನ್ ಮಾಡ್ತಿ ಬಾ.
ಖರೇನ ಎಟ್ ತಿರ್ಗಾಡ್ಸತಿ ನೋಡ್ ಮರ.
ಮತ್ತೆ ಸಾವ್ಕಾರ ಇರತ್ತ ಬಾ, ತೋಟದಾಗ ಇರತ್ತ ಬಾ.
ಹಾ
ಅವನು ಗಾಡಿ ಗಿಡಿ ಪಂಚರ್ ಮಾಡಿದಾರ ಈ ಮಕ್ಳ. ದಗದಕ್ ಬರ್ತಾರ, ನಿಯತ್ಲೆ ದುಡಿಯಂಗಿಲ್ಲ. ಇನ್ ಎಲ್ಲಿ ಟೈರ್ ಹುಡ್ಕ್ಯಾಡ್ಕೊತ ಹೋಗೋದ? ಟೈರ್ ಏನ್ ನಮ್ನಿ ಮಾಡಿಟ್ರವ್ರ. ಇನ್ ಯಾವನ್ ಹುಡ್ಕ್ಯಾಡೋದಕ್ಕೆ? ಹೊಲ್ದಾಗ ಕಸ ಎಲ್ಲ ಹಂಗ ಕೂತೈತಿ, ಲೇಬರ್ಗಳು ಬರೋಲ್ಲ ದಗದಕ್ಕ.
ಸಾವ್ಕಾರ
ಬಾ ಕಲ್ಲೋ ಬಾ.
ಆರಾಮಿದ್ದೀರಿ ಸಾವ್ಕಾರ?
ಆರಾಮ ಐತ ನನಗ ಹತ್ತೈತಿ, ನಿಂದೇನ್ ಮತ್ತೆ ಕೊನೆ ಬೇನ್ ನಮಗ?
ಸಾವ್ಕಾರ ಬರೋದಕ್ಕೆ ರಾಂಗ್ ಆಗತ್ತೀರಿ.
ಮತ್ತೇನು ತಗೊಂಡ್ ಹೋಗಿರ್ ರೊಕ್ಕ ಎಲ್ಲ ಹತ್ತ ಹೋಗಿರ್ ಹೊಳ್ಳಿ ಬರಂಗಿಲ್ಲ ನೀವು.
ಹಂಗೇನಿಲ್ಲ, ನನ್ನ ಮಗ ಒಂದು ಪಡ್ಪಡ್ ತೂತಾನ ಐತಪ್ಪ, ಒಂದು ಅಷ್ಟೇ ಅಂದ್ರೆ ರೊಕ್ಕ ಬೇಕು.
ಹಾ ಪೈಲಾದ ರೊಕ್ಕ ಏನ ನಿಮ್ಮ ಮುಟ್ಟಿಲಿಗೆ ಏನ್ ಕುಡ್ದಾವ? ನಿಮ್ಮ ದುಡ್ಯಾಗ ಆಳುಗಳಿಲ್ಲ, ಅವ್ರಿಗೆ ಪಗಾರ ಕೊಟ್ಟ ನಿಮ್ಗೆ ಎಲ್ಲಿದ್ ರೊಕ್ಕೇನ?
ಹಂಗೆ ಮಾಡ್ಬೇಡಿಯಪ್ಪ, ನಾನು ನನ್ನ ಮಗ ಇಬ್ರು ದುಡ್ದು ನಿನ್ನ ರೊಕ್ಕ ಮುಡಿಸ್ತೇವೆ.
ಪೈಲಾದ ರೊಕ್ಕ ಯಾರು ಕೊಡವ್ರ?
ಸಾವ್ಕಾರ ಕೊಡ್ತೇನ್ರಿ, ದುಡ್ಡು ಕೊಡ್ತೇವ್ರಿ.
ಅಲ್ಲೋ ಮಗನ, ನಿಮ್ಮ ಅವ್ವ ರೊಕ್ಕ ಇಸ್ಕೊಂಡಾಗ 2 ದಿನ ಅದ್ ಕೇಳಿ ನಿಮ್ಮ ಅವ್ವನ. ಅದ ರೊಕ್ಕ ಹೊಳ್ಳಿ ಬಂದಿಲ್ಲ, ನಿನಗ ರೊಕ್ಕ ಕೊಡಂದ್ರೆ ಎಲ್ಲಿ ಕೊಡ್ಲಿ? ಆಳುಗಳಿಲ್ಲ ಹೊಲ್ದಾಗ ದುಡ್ಯಾಕ. ಆ ಮಗ ನೋಡ್ರ ಟೈರ್ ಪಂಚರ್ ಮಾಡಿಟ್ಟು ಹೋಗ್ಯಾ.
ಸಾವ್ಕಾರ ಕೊಡ್ತೇವ್ರಿ, ಹಂಗೆ ಮಾಡ್ಬೇಡ್ರಿ ಸಾವ್ಕಾರ.
ಕೊಡ್ತೇವ್ರಿ.
ನಾವು ಒಟ್ಟು ಏನ್ರ ಮಾಡಿ ನನ್ನ ಮಗ ನಾನೇ ದುಡ್ಡು ಮುಟ್ಟಿಸ್ತೇನೆ ರೀ ರೊಕ್ಕ.
ಕಲ್ಲವ್ವ, ಹಿಂದಿಲ್ ನಾ ಸಾಯಕೆದಿ, ನಮಗ್ ಯಾರು ಇದನ್ ಮಾಡೋರಾಗ ರೊಕ್ಕ ನೀನು?
ಕೊಡ್ತೇವೆ. ನನ್ನ ಮಗ ಇದಾನೆಪ್ಪ, ನನ್ನ ಮಗನ ಮೇಲೆ ವಿಶ್ವಾಸ ಇಟ್ಟು ಕೊಡುಯಪ್ಪ.
ಆಯ್ತು ಕಲ್ಲವ್ವ, ಸಂಜೆ ಮುಂದೆ ಬರೋವ್ರಿ, ಕೊಟ್ಟ ಕಸ್ತಾನ.
ಆಯ್ತಪ್ಪ ಸಾವ್ಕಾರ, ಆಯ್ತಪ್ಪ, ಬಾಯ್ ಬಾ, ಹೋಗೋಣ ಬಾ.
ಹಾ ಹೋರಿ. ಹಾ.
ಯಾವ ಸಾವ್ಕಾರ ಸಂಜೆ ಕೇಳಕತ್ತ ಈಗ ಬ್ಯಾಡವ, ಸಂಜೆ ಎಲ್ಲ ಅಂಗಡಿ ಬಾಲ್ ಮುಸ್ತಾವ ಇಲ್ಲಿ.
ಹೇಳಪ್ಪ.
ಅಲ್ಲಿ ಮಾಡ್ದ ಪಟ್ಪಟ್ಟಿ ಅಂಗಡಿ ಗಾಡಿ ಗಾಡಿ ಮುಸ್ತಾವ. ಈಗ ಮಧ್ಯಾಹ್ನ ಹೋಗೈತಿ, ಹೊಯ್ ಹೋಗು ನಡಿ.
ಸಾವ್ಕಾರ ಕೊಡ್ತಾನಂದ ಹೋಗೋಣ, ಸಂಜೆ ವಿಷಯ ಕೊಡ್ತತೆಯಪ್ಪ. ಮತ್ತೆ ಯಾಕೆ ಸುಳ್ಳು ನೀ ಕಾಡದ ಹೇಳ ನನ್ನ? ಸಂಜೆಗೆ ಬರೋಲ್ಲ ಹೊಳ್ಳಿ.
ಸಂಜೆಗ್ ಬಾಡದವ ಅಲ್ಲಿ ಅಂಗಡಿ ಮುಸ್ತಾತಲ್ಲ ಅಂಗಡಿ ಬಾಗಿಲ. ಈಗ ಆಂಡ್ರ ಕೈಕಾಲ್ ಬಿದ್ದು ಆಂಡ್ರ ಮಾಡಿ ಒಟ್ಟು ಇಸ್ಕೊಂಡ್ ಹೋಗು ನಡಿ.
ನಿಂದು ಒಳ್ಳೆ ತಲ್ಲಿ ಮಾತಾಡ ನನಗೆ. ನಡಿಯಪ್ಪ ಸಾವ್ಕಾರ, ನಿನ್ನ
ನಡಿಗ.
ಮತ್ತೇನ್ವ
ಕಾಲರ ಬೀಳ್ತಾನೆಯಪ್ಪ ನನ್ನ ಹುಡುಗ.
ಸಂಜೆ ಮಾಡಿ ಕೊಡ್ತಾನ ಅವ ರೊಕ್ಕ ಇಲ್ಲಿಗ ರೊಕ್ಕ ಬಂದಿಲ್ಲ ಹತ್ರು ಅಂಗಡಿ ಬಲ್ಲಿಕ್ ಹೋಲ ಮತ್ ರೊಕ್ಕ ಇಲ್ಲಿ ಎಲ್ಲಿ ಕೊಡ್ಲಿಗ?
ಯಪ್ಪ ಚೇಂಜ್ ಬೇಡ, ಎಲ್ಲಿ ಆದ್ರ ಅಂಗಡಿ ಬಾಗಿಲು ಹೆಕ್ಕತಾವತ. ಸಾವ್ಕಾರ ನಿನ್ನ ಕಾಲ ಕೈ ಮುಗಿತಾನ ಕೊಡಿಯಪ್ಪ.
ನಿಂದರೆ ಏನವ ನಿನ್ ಕಡೆ ನಿನ್ ನೋಡಿ ರೊಕ್ಕ ರೇಟ್ ಕೊಡ್ದ. ಆಯ್ತು ನಿನ್ ಮಗನ್ ಫೋನಿಗೆ ಫೋನ್ ಪೇ ಮಾಡ್ತಾನ ಹೋರಿ.
ನನ್ ಕುಲ್ಪಿ ಮಾಡ್ತಿ ಮಾಡ್ಯವ ಮಾಡಮ್ಮ.
ಹಾ ಫೋನ್ ಪೇ ನಾವ ಹೋಗಣ.
ಫೋನ್ ಪೇ
ಹಾ
ಏ ಯಾವ ಪುಲಿಪೆ ಅಲ್ಲ ಅದು, ಫೋನ್ ಪೇ ಫೋನ್ ಪೇ.
ಫೋನ್ ಪೇ ಹಾಕ್ಯಪ್ಪ.
ಹಾ
ರೊಕ್ಕ ಹೆಂಗ್ ಕೊಡಿರ್ತಾನ ಹಂಗ ತಂದ್ ಕೊಡ್ಬೇಕಾ?
ಆಯ್ತು ಆಯ್ತು ಸಾವ್ಕಾರ, ಸ್ವಲ್ಪ ಫೋನ್ ಪೇ ನಂಬರ್
ಹಾ ಹೋರಿ.
ಏ
ಕೊಡಪ್ಪ. ನಿನ್ ಕುಲ್ಪಿ ನಂಬರ್ ಕೊಡ ಅವಂಗ.
ಫೋನ್ ಪೇ ನಂಬರಾ?
ಹಾ ಹೇಳಪ್ಪ ಹೇಳ.
ಹಾ ಹಾ ಫೋನ್ ಪೇ
6633 5010.
ಹಾ ಆಯ್ತು ಮಾಡಿದನ್ ತಗೋವ.
ಬಡ್ಕುಂದಿ ಅದ್ರಾಗ.
ಹಾ 50,000 ಮಾಡಿದನೋ ನಿನ್ ಮಗ.
ಹಾ ಫೋನ್ ಪೇ ಫೋನ್ ಪೇ. ಹಾ
50,000 ಅಟ್ಟ ಬಿಟ್ಟು ಸಾವ್ಕಾರ.
ಸಾಕ್ಯಪ್ಪ ಅಟ್ಟ. ಮೊದ್ಲು ಒಮ್ಮಾಗರ ಸಾಲ ಐತಿ, ಮಳೆಗಾಲದಾಗ ದಗದಿಲ್ಲ, ಅಟ್ಟ ಮುಟ್ಸ್ಬೇಕಾದ್ರ ಹೈರಾಣ ಆಗ್ತೈತಿಯಪ್ಪ.
ಯಾವ ಆ ದೊಡ್ಡ ಗಾಡಿ ತಗೊಂಡನ ಯಾವ ಹತ್ರ ರೇಟ್ 1.5 ಲಕ್ಷ ರೂಪಾಯಿ ಐತಿ.
ಆ ಮೈನ್ ಶಿವಾಕನ ಮಗ ಒಂದ್ ತಂದ ನೋಡಿ ಹಿಂಗ್ ಡಬ್ಬ ಐತ ಅದಾನೇಪ್ಪ.
ಹಾ ಅದ ನೋಡಿ ಅವ.
ಅಪ್ಪ ಸಾಲ ಭಾಳ ಐತಿ, ಇದೊಂದು ಒಂದ್ 50,000 ಕೊಡಿದ ನಂದೊಂದು ಮನ್ಯಾಗ ಪೆನ್ಸಿಲ್ ಒಂದ್ 10,000 ಅದಾವು.
ಹಾ
ಅಟ್ಟ ಹತ್ರ ಎಟ್ ಬರ್ತಾ ಬರ್ತಾ ಅಂತ ಗಾಡಿ ತೋಕಿ ನಡಿಯಪ್ಪ.
ಯಾವ ಹಂಗ ಮಾಡಬೇಡ ಯಾವ ಅವ ಅಂದ್ರ ಅವ ಊರಾಗ ನಾನು.
ನಡಿಯ ನನ್ ಕುರ್ಸು ಭಾಳ ಕಾಡ್ಬೇಡ ನಡಿಯ ನನ್ ಕುರ್ಸು ನಡಿಯಪ್ಪ.
ಆಯ್ತು ತಗೋ, ನೀ ಹಿಂಗ ಮಾಡ್ತಿ ಯಾವ ನೋಡಿದಾಗ ಒಟ್ಟ ಇದನ್ನ ಹಚ್ಚಿ ಈಗ ಹೋಗೋಣಲ್ಲ ಅಂಗಡಿಗೆ.
ಏನ್ ನಡಿಯಪ್ಪ ಅಂಗಡಿಗೆ ಹೋಗು ನಡಿಯಪ್ಪ ಈಗ.
ಹಾ ಹೋಗೋಣ ಆಯ್ತು ತಗೋ.
ನಡಿ ಹೋಗುನಪ್ಪ.
ಹಲೋ ದೋಸ್ತ, ಇಲ್ಲಿ ನಂಗೆ ಕಂಡಾಪಟ್ಟಿ ಸಾಲ ಒಂದ್ ಆಗೈತಿ, ಮತ್ತ ಒಂದ್ ಸ್ವಲ್ಪ ಗಾಡಿ ಒಂದ್ ಕೊಡೋದೈತಿ, ರೇಟ್ ಮಾಡೋದೈತಿ, ಒಂದ್ ಸ್ವಲ್ಪ ನೋಡ್ಲಾ ಯಾರ ಇದ್ರ. ಆ ದೋಸ್ತ ಇದ್ರ ನೋಡಪ್ಪ ಜರ.
ಅವ ಅಲ್ಲಿ ಯಾರೋ ಮಾತಾಡತ್ತಾರ, ಯಾರು ಗಾಡಿ ಕೇಳತ್ತ ನೋಡಲ್ಲಿ, ಕೇಳಲ್ಲ ಜರ ಒಂದ್ ಜರ ಕೇಳ.
ಯಾಯಪ್ಪ ಗಾಡಿ ಮಾರಾಮದಿ ಅನ್ನೋದನ್ನ
ಹಾಂ ರೀ ಅಕ್ಕ, ಮಾರಾವನ್ರಿ, ಕಂಡಾಪಟ್ಟಿ ಸಾಲದಾಗದೇನ್ರಿ ನಾನು, ಸ್ವಲ್ಪ ಮಾರಾವನ್ರಿಲ್ಲ ನೋಡ್ರಕ್ಕ ಗಾಡಿ ಬೇಕಾರ.
ಎಟ್ ಯಪ್ಪ ನೋಡಪ್ಪ, ಯಾ ನನಗೇನ್ ತಿಳಿದ್ ಗಾಡ್ಯಾಗ ನೀನು ಏನ್ ನೋಡಿ ಹಂಗ ಗಾಡಿ ಅಂತ ಐತಿ ನೋಡಪ್ಪ.
ಯಾವ ಆ 1.5 ಲಕ್ಷ ರೂಪಾಯಿ ಗಾಡಿ ಏನಕರೆ ಇದು ಆನ ಇರ್ಲಿ, ಇದ ಇರ್ಲಿ, ಚಲೋ ಐತಿ ಯಾವ.
ಹಾಯಪ್ಪ ಐತಿಯಪ್ಪ.
ಹಾ ಗಾಡಿ ಚಲೋ ಐತಿ.
ಹ್ಞೂ ಹ್ಞೂ ಐತಿ ಗಾಡಿ ಯಪ್ಪ. ಎಷ್ಟು ಹೇಳ್ತಿದ್ ಕಿಮ್ಮತ್ತ
ನಾನು ಭೀ ಸಾಲದಾಗ ನನಕ ಒಂದ್ ನೋಡಿ ಒಂದ್ 60 ಅದಕ್ಕ ಮಾಡವನಕ್ಕ ರೇಟ.
ನೋಡಪ್ಪ. ನಾವು ಬರ್ತಾನ ಬಾಳೆ ನಮ್ದು ಬಿ ನಾನು ನೋಡಿ ನೋಡಿ ಕೊಡಪ್ಪ. ಅಟ್ಟೆ 35,000 ಕೊಡ್ತಾನ ಕೊಡಯಪ್ಪ.
ಏ ಇಲ್ಲ ಅಕ್ಕ, ನನ್ನ ಕಡೆ ಅಂತ ಆಗೋಲ್ಲಕ್ಕ, ಯಾಕಂದ್ರೆ ನಂದು ಸಾಲ ಭಾಳ ಆಗೈತಿಲ್ಲ, ಅದ್ರ ಸಂಬಂಧ ನನ್ನ ಕಡೆ ಅಂತ ಎಷ್ಟು ತಳಗ ಆಗಂಗಿಲ್ಲಕ್ಕ.
ನೋಡ್ಯಪ್ಪ ನಮ್ಮ ಜರ ಬಡವ್ರು ಬಾಳೆ.
ಇಲ್ಲಕ್ಕ ನೋಡಕ್ಕ, ನೀನ ಒಂದ್ 60 ಒಂದ್ 55 ಕೊಡ್ತಾನಕ್ಕ ಲಾಸ್ಟ ಒಯ್ಕಿದ್ರ ಒಯ್ಯಕ್ಕ.
ಯಾವ ಇರ್ಲಿ ತಗೋ.
ಆಯ್ತಾನ ಗಪ್ಪ ಯಪ್ಪ ನೀ ಗಪ್ಪ ಯಪ್ಪ ಆಯ್ತಾನ ಭಾಳ ಹೋಗಲ್ಲ. 45,000 ಕೊಡ್ತಾನಪ್ಪ, ಕೊಡ ಕೊಡು ಕೊಡುದಪ್ಪ ಬಿಡಪ್ಪ.
ಇಲ್ಲ ಇಲ್ಲಕ್ಕ, ನೀನ ಲಾಸ್ಟ್ ಅಕ್ಕ ಫೈನಲ್ 50 ಕೊಡ್ತಾನು ಓದ್ಬಿಡಕ್ಕ ನಂದು.
ಭಾಳ ಹೇಳ್ದ ಬ್ಯಾಡ ಬಾಯಪ್ಪ
ಏ ಯಾವ ನೀ ಬರೀ ಅಲ್ಲಿ ಬಿ ಹಂಗ ಮಾಡಿ ಸಾವ್ಕಾರ ತಗೋ ಹೋದಾಗ ಹಂಗ ಮಾಡಿದಿ, ಈಗೂ ಹಂಗ ಮಾಡ್ತಿ. ಈಗ ಇರ್ಲಂಗ ಹ್ಯಾಂಗ ಗೊತ್ತಿಲ್ಲ, ಗಾಡಿ ಬೇಕು ನೋಡ್.
ಯಪ್ಪ ಯಾ ಹಳಿಗೆ ಹಡಿತು ಯಪ್ಪ, ಭಾಳ ಹೇಳದವ.
ಇರುವಾತ್ ಇದ ಇರ್ಲಿ, ಇಲ್ಲ ತಂದ್ರ ಅದಕ್ಕೆ ಶೋರೂಮ್ ಹೋಗೋದು ಮತ್ತೆ ಅಲ್ರಿ ಸಾಲ ತೆಗಿ ನಂಗೆ ಹ್ಯಾಂಗ ಗೊತ್ತಿಲ್ಲ.
ಆತಪ್ಪ 50,000 ಕೊಡ್ತಾನ ತಗೋರಪ್ಪ, ಕೊಡು.
ಹ್ಞೂ ಆಯ್ತಕ್ಕ, ತೊಗೊಂಡ್ ಹೋಗ್ಬಿಡ್ರಿ ಅಕ್ಕ ಗಾಡಿ.
ಫೋನ್ ಪೇ ಯಾನು ಕೂಲಿಪೇ ಮಾಡ್ಯಪ್ಪ ಅವಂಗ ಹೋಗುನು.
ಫೋನ್ ಪೇ ಅಲ್ಲ, ಫೋನ್ ಪೇ ಫೋನ್ ಪೇ
ಆತಪ್ಪ, ಯಾನು ಫೋನ್ ಪೇ ಮಾಡ್ತಪ್ಪ ಮಾಡ.
ಫೋನ್ ಪೇ ಮಾಡ್ತಾನ ತಗೋರಿ.
ಫೋನ್ಪೇ ಮಾಡ್ತಾರ? ಹಾಂ ಆಯ್ತು ಆಯ್ತು ರೀ, ಮಾಡಿರಿ.
ಹೇಳ್ರಿ ನಿಮ್ಮದ ನಂಬರ್.
83
ಹಾಂ, 83 100 40.
100 40.
ಹ್ಞೂ ಆಗೈತಿ ನೋಡ್ರಿ 50,000.
ಆಯ್ತ್ರಣ್ಣ, ಬರ್ತೀರಣ್ಣ?
ಆಯ್ತು ಯಾವ ನಡಿ ಹೋಗು ನಾನು.
ನಾನು.
ಮ್ಯಾಲ ಕೊಂಡಾಕ ಬರ್ಲಿಯಪ್ಪ.
ಎರಡು ಕಡೆ ಕಾಲ ಕೊಂತ
ಇದ್ರ ಯಾನು ಯಾನು ಕಾಮನ್ ಸೆನ್ಸ್ ಇನ್ಸೂರೆನ್ಸ್ ಇದಾವನ್ ಕೇಳಯಪ್ಪ.
ಯಾವೆಲ್ಲ ಆಟೋ ಆಫೀಸ್ಗೆ ಬರ್ತಾವ ಬಾ.
ಅಲ್ಲಿ ಬರ್ತಾವು ಮತ್ತೆ ಎಲ್ರು ಪೊಲೀಸರು ಹಿಡ್ದಾರ ನಮ್ಮನ್ನ.
ಹ್ಞೂ ಬರ್ತಾವ ಬಾ. ಏನ್ ಕೊಂಡ ಹೋಗುಣ ಕೊಂಡ ಒದರಲ್ಲ ಮತ್ತೆ ಒದರ್ತಾನೆ.
ಒಂದೇ
ಯಾವ ಏವಾ ಎಟತ್ತಾನ ಬಾಲ ಲೌಕರ್ ಬರಾಕ್ ಬರತ್ತ ನಂಗ.
ಎಟ್ಟರ ಗಡಬಡಿ ಆತ. ಜರ ಶಿವಾಕನ್ ಜರ ಕರ್ಕೊಂಡ್ ಬರ್ತಾನ.
ಹಾ
ಇಲ್ಲಿ ಇರ್ತಾನ ಜರ ಶಿವಾಕನ್ ಜರ ಕರ್ಕೊಂಡ್ ಬರ್ತಾನ, ಪೂಜೆ ಮಾಡಾಕ್ಬೇಕು. ಶಿವಾಕ, ಏ ಶಿವಾಕ, ಬರ ಜರ ಪೂಜೆ ಮಾಡಕ್ ಬೇಕು ಗಾಡಿ.
ಆರಾಗ ಹೇಳಿದ್ದೇವ ಗಾಡಿ ತೊಗೊಂಬರಕ್ ಹೋಗ್ತಿದ್ದೇನಂತ, ಈ ಗಾಡಿನ ತಂದೇನವ?
ಕೈ ನೋಡುವ ಇದನ್ನ.
ನನ್ ಮಗನ್ ಬ್ಯಾರೆ ಐತ್, ನಿಂದೇನ್ ಇಂತ ತಂದೆಲವ?
ಗಪಕವ ನನ್ನ ಮಗ ಕೇಳಿಸ್ಕೊಂಡ್ ಮೊದ್ಲು ಹರಿಯಾಂದ್ರು ಕೂಡ ಜಗಳ ಮಾಡಿ ಇಂಥದ್ ನನ್ ಕೂಡ ತಂದಿತ್ತಿ ಮತ್ತ ಅದನ್ನ ಹೇಳಿ ಇಂಥದ ಅಂತದ ಪೂಜೆ ಮಾಡುವ ಮಾಡ ಮಾಡವ.
ಏ ನೀನ ಮಾಡೇವ, ಏವ ನೀನ ಮಾಡ,
ಹಂಗ್ಯಾಕ್ ಮಾಡ್ತೀವಿ ಶಿವಾಕ?
ಯಾವ ಎಟ ಧ್ಯಾನ ಮಾಡ್ತೀರ ಮೊದ್ಲ ಊರಾಗ ಹೋಗಂದನು.
ನೀನ ಮಾಡ,
ಇಲ್ಲ ಯಪ್ಪ, ಪೂಜೆ ಮಾಡ್ತೇವ ಮೊದಲ, ನೀವು ಊರಾಗ ಹೋಗಿ ಇವಂದ್ಯಾಟ್ ಗಡಬೈಟ್ ನೋಡ.
ನೀನ ಮಾಡಪ್ಪ.
ಶಿವಾಕ ಮತ್ತೆ ಚಲೋ ಘಾಟ್ ಬಿದ್ದ ಹಿಂಗ್ಯಾಕ್ ಮಾಡ್ತೀನಿ ನಮ್ಮ ಶಿವಾಕ? ನೀರು ಹಾಕ್ಬೇಡ, ಕುಕ್ಮ ಹಾಸ್ತಾನ.
ಕಾಕು ಗಾಡಿ ಹೆಂಗಿದ್ ನಂದು ಗಾಡಿ
ಚಂದ ಸ್ವಲ್ಪ.
ನೀರ್ ಹಾಕ್ಯವ
ಚಲೋ ಐತಿಲ್ಲ? 50,000 ರೂಪಾಯಿ ಕೊಟ್ಟು 50,000.
ಬಾ ನೋಡ, ಗಾಡಿ ಸಾವಕಾಶ ಇಟ್ಟಿರ್ಬೇಕು, ಹಾದಿ ಮ್ಯಾಲ ಹುಷಾರಿರ್ಬೇಕು.
ಹಾವ ಹಾ
ಎಣ್ಣೆ ಮತ್ತ್ ನೀ ಗಾಡಿ ಸಿಕ್ಕಿಟ್ಟು ಬಾತಾರ ಹಂಗ ಎತ್ತಬೇಕಂತ ಓಡ್ಸಾಡ್ಕೊತ ಹೋಗ್ಬೇಡ.
ಹಾ
ಎಣ್ಣೆ ಗಾಡಿಗೆ ತುಟ್ಟಿ ಭಾಳ ಪೆಟ್ರೋಲ್ ಈಗಪ್ಪ ಈಗ.
ಆಯ್ತ ಊರಾಗ ಹೋಗದಾನ.
ಸಾವಕಾಶ ಬಾ.
ಹಾ
ದೊಡ್ಡ ಬಾಬಾ ಸಂಜೆಕ್ ಮನಿಗೆ.
ಹಾ ಬರ್ತಾನ ತಗೋ. ನಡಿ ನಮ್ಮ ಅವ್ವ ಗಾಡಿ ಕೊಡ್ಸಳು. ಊರಾಗ ಒಂದ್ ರೌಂಡ್ ಹೋಗೋದ. ಶಿವಾಕನ ಮಗನ್ ಗಾಡಿ ಇತ್ತಂದ್ರ ನನಗೂ ದೋಸ್ತ್ರ ಬಾ ಕಾಡ್ಸತ್ರ. ಗಾಡಿ ತಗೊಂಡ ನೋಡಕೇನ್ ಊರಾಗ ಒಂದ್ ರೌಂಡ್ ಹೊಡೆದ್ ಪಾರ್ಟಿ ಗೀಟಿ ಮಾಡಿ ಬರ್ತಾನ.